ಸ್ನೇಹಿತರೆ, ನಾವಿವತ್ತು ಸರಪಳಿ ಕೆಂಚರಾಯಸ್ವಾಮಿ ದೇವಸ್ಥಾನ ಸಖರಾಯಪಟ್ಟಣದಲ್ಲಿದ್ದೇವೆ. ಇವತ್ತು ಜಾತ್ರಾ ಪ್ರಯುಕ್ತ ಆದ್ದರಿಂದ ಇಲ್ಲಿ ನೋಡ್ತಾ ಇರ್ಬೋದು, ಭಕ್ತಾದಿಗಳು ತಮ್ಮ ಬಯಕೆಗಳು ಈಡೇರುತ್ತೆ, ಬೇಗ ಈಡೇರಿಸುವಂತ ಭಗವಂತನ ಬೇಡ್ಕೊಂಡು ಆ ಕಲ್ಲುಗುಂಡಿನ ಮೇಲೆ ಕೈಗಳನ್ನಿಟ್ಟು ಮನಸ್ಸಲ್ಲಿ ಬೇಡ್ಕೊಳ್ತಾರೆ. ಆಗ ಅದು ತಾನಾಗೆ ತಿರುಗಿದ್ರೆ ಬೇಗ ಆಗುತ್ತೆ ಅನ್ನೋದು ಇಲ್ಲಿನ ಜನಗಳ ನಂಬಿಕೆ ಆಗಿದೆ. ಹಾಗೆ ನೋಡ್ತಾ ಇರ್ಬೋದು, ಗರ್ಭಗುಡಿಯಲ್ಲಿ ಸ್ವಾಮಿ ಕೆಂಚರಾಯ ಸ್ವಾಮಿ ಒಡೆದು ಮೂಡಿರ್ತಕ್ಕಂಥದ್ದು ನಿಮಗೆ ಕಾಣ್ತಾ ಇದೆ. ಕೆಂಚರಾಯ ಸ್ವಾಮಿ ಮೈ ಮೇಲೆ ಬರುವಂಥ ವಿಡಿಯೋಗಳು, ಹಲವಾರು ವಿಡಿಯೋಗಳು ಯೂಟ್ಯೂಬಲ್ಲಿದೆ, ನೀವು ನೋಡಿ. ಬಹಳ ಅದ್ಭುತವಾಗಿರುತ್ತೆ, ಮೈ ಜುಮ್ ಎನ್ನುತ್ತೆ.
ಈ ಸ್ವಾಮಿಯ ಮಹಿಮೆ ಅಪಾರ, ಅದನ್ನು ವರ್ಣಿಸಲು ಅಸಾಧ್ಯ. ದೇವಸ್ಥಾನದ ಮುಂಭಾಗದಲ್ಲಿ ಚೌಡೇಶ್ವರಿ ಅಮ್ಮನವರ ಗುಡಿ ಇದೆ. ಕೆಂಚರಾಯನ ಸ್ವಾಮಿ ಜಾತ್ರೆ ಇರೋದ್ರಿಂದ ಭಕ್ತಾದಿಗಳು ನೀವು ನೋಡಬಹುದಾಗಿದೆ. ದೇವಸ್ಥಾನದ ಇಕ್ಕೆಲಗಳಲ್ಲಿ ಪೂಜೆಗೆ ಬೇಕಾಗುವಂಥ ಹಣ್ಣು, ಕಾಯಿ, ಇನ್ನಿತರ ಪೂಜಾ ಸಾಮಗ್ರಿಗಳು ಇಲ್ಲಿ ದೊರೆಯುತ್ತವೆ. ಸ್ವಾಮಿಯ ಜಾತ್ರೆ ಆಗಿರೋದ್ರಿಂದ ಇಲ್ಲಿ ನೋಡ್ತಾ ಇರ್ಬೋದು, ಆಟಿಕೆಗಳ ಅಂಗಡಿಗಳು, ಹಣ್ಣು ಹಂಪಲುಗಳ ಅಂಗಡಿಗಳು, ಪೂಜೆಗೆ ಪೂಜಾ ಸಾಮಗ್ರಿಗಳ ಅಂಗಡಿಗಳು ನೀವು ಕಾಣ್ತಾ ಇದ್ದೀರಾ. ಸ್ವಾಮಿಯ ಜಾತ್ರೆ ನಡೀತಾ ಇದೆ. ಹಾಗೆ ಇಲ್ಲಿ ಚಿಕ್ಕದಾದ ಆಂಜನೇಯ ಸ್ವಾಮಿಯ ಗುಡಿನೂ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಆಂಜನೇಯ ಸ್ವಾಮಿ ಚಿಕ್ಕದಾದ ಗುಡಿ ಇದೆ. ಹೊರಗಡೆ ದೇವಸ್ಥಾನದ ಹೊರಭಾಗದಲ್ಲಿ ಆಂಜನೇಯ ಸ್ವಾಮಿಯ ವಿಗ್ರಹ ನೀವು ನೋಡ್ತಾ ಇರ್ಬೋದು. ಅಲ್ಲಿ ಕೆಂಚರಾಯ ಹಿಂದೆ ಇದೆ, ಇಲ್ಲಿ ಆಂಜನೇಯ ಈ ಕಡೆ ಇದೆ. ನೋಡು, ಜಾಸ್ತಿ ಆಗಿರೋದ್ರಿಂದ ಹಣ್ಣು ಕಾಯಿ ಹೀಗೆ ಇದು ಸ್ವಾಮಿಯ ಪಾದದ ಗದ್ದುಗೆಯನ್ನು ನೀವು ನೋಡ್ತಾ ಇದ್ದೀರಾ. ಶಕುನಗಿರಿಯಿಂದ ಇಳಿದು ಬಂದು ಇಲ್ಲಿ ಪಾದವನ್ನು ಇಟ್ಟಿದೆ. ಜಾತ್ರೆ ಆಗಿರೋದ್ರಿಂದ ನೋಡ್ತಾ ಇರ್ಬೋದು. ದೇವಸ್ಥಾನದಿಂದ ಸ್ವಲ್ಪ ದೂರ ಬಂದರೆ ನಾಡಿನ ಪ್ರಸಿದ್ಧ ಕೆರೆಗಳಲ್ಲಿ ಒಂದಾದಂಥ ಈರ್ನ ಕೆರೆಯನ್ನು ನೀವು ನೋಡ್ಬೋದು. ಇಲ್ಲಿ ಭಕ್ತಾದಿಗಳು ಪವಿತ್ರ ಸ್ನಾನವನ್ನು ಮಾಡಿ ಭಗವಂತನ ಸೇವೆಗೆ ಜಲವನ್ನು ತಗೊಂಡು ಹೋಗ್ತಾರೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಶಕುನಗಿರಿ ನಿಮ್ಗೆ ಕಾಣ್ತಾ ಇದೆ. ಈ ಭಾಗದಲ್ಲಿ ಇದೆ. ಹಾಗೆ ಇಲ್ಲಿನ ಬಂದಂಥ ಭಕ್ತಾದಿಗಳು ಕೆಂಚರಾಯನ ಸೇವೆಗೆ ಹರಕೆಗೆ ಕುರಿ ಕೋಳಿಗಳನ್ನು ತಮ್ಮ ಹರಕೆ ಏನಿದೆ ಅದು ತೀರ್ಸೋದಕ್ಕೆ ಇಲ್ಲಿ ಬಿಡಾರಗಳನ್ನು ಹೂಡ್ತಾರೆ. ಜಾತ್ರಾ ಪ್ರಯುಕ್ತ ಇಲ್ಲಿ ಗಾಡಿಗಳಲ್ಲಿ ಬಂದು ಬಿಡಾರಗಳನ್ನು ಹೂಡಿ ತಳಿಗೆ ಮಾಡ್ತಾರೆ. ನಿರತರ. ಸಖರಾಯಪಟ್ಟಣದಿಂದ 5 ಕಿಲೋಮೀಟರ್ ಹಿಂದೆ ಅಗ್ರಹಾರದಲ್ಲಿಯೂ ಕೂಡ ಸರಪಳಿ ಕೆಂಚರಾಯ ಸ್ವಾಮಿಯ ದೇವಸ್ಥಾನವಿದೆ. ಅಲ್ಲಿಯೂ ಸಹ ಕೆಂಚರಾಯ ಸ್ವಾಮಿಯ ಜಾತ್ರೆ ನಡೆಯುತ್ತದೆ.